ನನ್ನ ದೃಷ್ಟಿಯಲ್ಲಿ ಆ ಇಂದ್ರಜಿತು ಹತ್ಯೆ ಮಾಡಿದ್ದು ನಿಜವಾದ ಸೀತಾದೇವಿಯನ್ನಲ್ಲ, ಮಾಯಾಸೀತೆಯನ್ನ.
ಹೌದು ಹೌದು, ಮಾಯಾಸೀತೆ, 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 ಮಾಯಾಸೀತೆ.
ತ್ರಿಜಟೆ, ನಿಲ್ಲು ನಿಲ್ಲು, ನೀನು ಹೋಗಬೇಡ.
ನನ್ನನ್ನು ತಡೆಯುತ್ತೀಯ ಗೆಳತಿ?
ಏನು ಮಾಡುವುದು ತ್ರಿಜಟೆ, ಯಾರನ್ನು ಬಿಡಬಾರದೆಂದು ಪ್ರಭುವಿನ ಆಜ್ಞೆಯಾಗಿದೆಯಲ್ಲ.
ಅದೆಲ್ಲ ಹೊರಗಿನವರಿಗೆ, ಅರಮನೆಯವರಿಗಲ್ಲ. ನಾನು ಮೊದಲಿನಿಂದಲೂ ಸೀತೆಯ ಯೋಗಕ್ಷೇಮ ನೋಡುತ್ತಿಲ್ಲವೇ? ನನ್ನನ್ನು ಈಗ ಹೋಗಬಾರದು ಎಂದು ಏಕೆ ತಡೆಯುತ್ತಾರೆ?
ಏನೇ ಆದ್ರೂ ನಾವು ಹೋಗಿ ಪ್ರಭುಗಳ ಅಪ್ಪಣೆಯನ್ನು ಪಡೆದು ಬರುತ್ತೇವೆ. ಇಲ್ಲವಾದ್ರೆ ನಮ್ಮನ್ನೇ ದಂಡಿಸಿದರೆ ಕಷ್ಟ.
ಆಗಲಿ, ನೀವು ಹೋಗಿ ಪ್ರಭುಗಳ ಅಪ್ಪಣೆ ಪಡೆದು ಬನ್ನಿ. ನಾನು ಇಲ್ಲಿಯೇ ಕಾಯುತ್ತಿರುತ್ತೇನೆ. ವಿಚಿತ್ರವಾಗಿದೆಯಲ್ಲ, ಎಂದೂ ಇಲ್ಲದಷ್ಟು ಅಶೋಕವನಕ್ಕೆ ಕಾವಲು ಏಕೆ?